ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಒಂದು ಸುಂದರ ದೇವಾಲಯದ ವಿಚಾರಗಳ ಬಗ್ಗೆ ತಿಳಿದುಕೊಂಡು ಬರೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಬನ್ನಿ, ಆ ಸುಂದರ ದೇವಾಲಯದ ಅದ್ಭುತವಾದ ರೋಚಕ ಇತಿಹಾಸಗಳು ಮತ್ತು ಸ್ಥಳ ಪುರಾಣಗಳನ್ನು ತಿಳಿದುಕೊಂಡು ಬರೋಣ. ಈ ದೇವಾಲಯವೇ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ದೇವಾಲಯ. ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಗೆ ಸೇರುತ್ತೆ ಈ ದೇವಾಲಯ. ಕುಂಡಿನಿ ಹಾಗೂ ಕಪಿಲಾ ನದಿಗಳ ಸಂಗಮ ತೀರದಲ್ಲಿದೆ ಈ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ. ನಂಜನಗೂಡಿಗೆ ಇನ್ನೊಂದು ಹೆಸರು ಸಹ ಇದೆ. ಆ ಹೆಸರೇ ಗರಳಪುರಿ. ಗರಳ ಎಂದರೆ ವಿಷ, ಅರ್ಥಾತ್ ಹಾಲಾಹಲ ಎಂದರ್ಥ. ಹಾಲಾಹಲವನ್ನು ಕುಡಿದ ಶ್ರೀ ನಂಜುಂಡ ನೆಲೆಸಿದ ಪುಣ್ಯಭೂಮಿಯೇ ಈ ನಂಜನಗೂಡು ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ ಹಲವು ಪುರಾಣಗಳಲ್ಲಿ ಪ್ರಸ್ತಾಪಿಸಲ್ಪಟ್ಟಿದೆ. ಸ್ಕಂದ ಪುರಾಣದಲ್ಲೂ ಸಹ ಈ ದೇವಾಲಯದ ಬಗ್ಗೆ ಉಲ್ಲೇಖವಿದೆ. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡೋದಾದರೆ, ಈ ಪಟ್ಟಣ ಮೊದಲಿಗೆ ಗಂಗರ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. ನಂತರ ಹೊಯ್ಸಳರ ಆಳ್ವಿಕೆಗೆ ಬಂದಿತು. ಆನಂತರ ಮೈಸೂರು ಒಡೆಯರು ಇದನ್ನು ಆಳಿದರು. ಇತಿಹಾಸದ ಪುಟಗಳಲ್ಲಿ ನೋಡುವುದಾದರೆ, ಶ್ರೀರಂಗಪಟ್ಟಣವನ್ನು ಆಳಿದ ಹೈದರಾಲಿ ಮತ್ತು ಆತನ ಮಗ ಟಿಪ್ಪು ಸುಲ್ತಾನ್ ನಂಜನಗೂಡಿನೊಂದಿಗೆ ತುಂಬಾ ಹತ್ತಿರದ ಬಾಂಧವ್ಯವನ್ನು ಹೊಂದಿದ್ದರು ಎನ್ನುವುದನ್ನು ಸಹ ನಾವು ಕಾಣಬಹುದು. ಈ ದೇವಾಲಯ ರಾಜ್ಯದ ಅತಿದೊಡ್ಡ ದೇವಾಲಯ ಎನ್ನುವ ಹೆಗ್ಗಳಿಕೆಯನ್ನು ಸಹ ಹೊಂದಿದೆ. ದ್ರಾವಿಡ ಶೈಲಿಯ ವಿನ್ಯಾಸವನ್ನು ಹೊಂದಿದೆ ಈ ದೇವಾಲಯ. ಸುಮಾರು 117 ಮೀಟರ್ ಉದ್ದ ಹಾಗೂ 48 ಮೀಟರ್ ಅಗಲ ಇದೆ. ಈ ದೇವಾಲಯವು 147 ಕಂಬಗಳಿಂದ ಕೂಡಿದ್ದು ಸರಿಸುಮಾರು 4831 ಚದರ ಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ದೇವಾಲಯದ ಹೊರಗೋಡೆಯು ಸುಮಾರು 3.7 ಮೀಟರ್ ಎತ್ತರವಿದೆ. ಉತ್ತರ ಮತ್ತು ಪಶ್ಚಿಮ ಭಾಗದಲ್ಲಿ ಅಧಿಷ್ಠಾನ, ಕಂಬಸಾಲಿನ ಕೈಸಾಲೆ, ಅವುಗಳ ಮೇಲೆ ಸುತ್ತಲೂ ದೇವತೆಗಳ ಶಿಲ್ಪಕಲಾಕೃತಿ ಮತ್ತು ಶಿಖರದ ಗೆಜ್ಜೆಹಾರವಿದೆ. ದೇವಾಲಯದ ಮಹಾದ್ವಾರ ಬೃಹತ್ ರಚನೆಯಿಂದ ಕೂಡಿದ್ದು, ಮೇಲಿರುವ ಗೋಪುರ 7 ಅಂತಸ್ತುಗಳಿಂದ ಕೂಡಿದೆ. ಈ ಗೋಪುರವು ಸುಮಾರು 37 ಮೀಟರ್ ಎತ್ತರವಿದೆ. ಅದರ ಮೇಲೆ 7 ಸುವರ್ಣ ಲೇಪಿತ ಕಳಸಗಳನ್ನು ಸಹ ನಾವು ಕಾಣಬಹುದಾಗಿದೆ. ಇನ್ನು ಈ ದೇವಾಲಯದ ಸ್ಥಳ ಪುರಾಣಗಳನ್ನು ನೋಡೋದಾದರೆ ಇನ್ನೂ ಅದ್ಭುತವಾಗಿದೆ. ಈ ದೇವಾಲಯಗಳಿಗೆ ಸಂಬಂಧಪಟ್ಟಂತೆ ಅನೇಕ ಪುರಾಣದ ಕಥೆಗಳನ್ನು ನಾವು ಕಾಣಬಹುದು. ಬನ್ನಿ, ಅವುಗಳನ್ನು ಒಂದೊಂದಾಗಿ ತಿಳಿದುಕೊಂಡು ಬರೋಣ. ನಂಜನಗೂಡಿಗೆ ಈ ಮೊದಲು ಗರಳಪುರಿ ಎಂದು ಕರೆಯಲಾಗುತ್ತಿತ್ತು. ಗರಳ ಎಂದರೆ ವಿಷ ಎಂದರ್ಥ. ಈ ಹೆಸರು ಬರಲು ಸಹ ಪುರಾಣದಲ್ಲಿ ಒಂದು ದಂತಕಥೆ ಇದೆ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ, ಲಕ್ಷ್ಮಿ, ಐರಾವತ, ಕಲ್ಪವೃಕ್ಷ ಹುಟ್ಟಿದ್ದಲ್ಲದೆ ಕಾಲಕೂಟವೆಂಬ ವಿಷವೂ ಸಹ ಹುಟ್ಟುತ್ತದೆ. ಶ್ರೀ ಪರಮೇಶ್ವರನು ಲೋಕೋದ್ಧಾರಕ್ಕಾಗಿ ಆ ವಿಷವನ್ನು ತಾನೇ ಕುಡಿಯುತ್ತಾನೆ. ಆ ಸಮಯದಲ್ಲಿ ಒಂದು ವಿಷದ ಹನಿ ದರ್ಬೆಯ ಮೇಲೆ ಬಿದ್ದು ಬಿಡುತ್ತದೆ. ಅಮೃತವನ್ನು ಹಂಚುತ್ತಿದ್ದ ಮೋಹಿನಿಯನ್ನು ಕೇಶಿ ಎಂಬ ರಾಕ್ಷಸನು ಮೋಹಿಸುತ್ತಾನೆ. ಆ ಸಮಯದಲ್ಲಿ ಮೋಹಿನಿಯು ಆ ಒಂದು ತೊಟ್ಟು ವಿಷವನ್ನು ಆ ರಾಕ್ಷಸನಿಗೆ ಕುಡಿಸುತ್ತಾಳೆ.
ಶ್ರೀ ವಿಷ್ಣುವಿನ ಹಸ್ತಸ್ಪರ್ಶವಾದ್ದರಿಂದ ಆ ರಾಕ್ಷಸನು ಬಲಿಷ್ಠನಾಗುತ್ತಾನೆ. ತುಂಬಾ ಹಿಂದೆ ಇದೇ ಜಾಗದಲ್ಲಿ ಅದೇ ಕೇಶಿ ರಾಕ್ಷಸನು ವಾಸ ಮಾಡುತ್ತಿದ್ದನಂತೆ. ಪುರಾತನ ಕಾಲದ ಸಮಯದಲ್ಲಿ ಈ ಸ್ಥಳವು ತುಂಬಾ ದಟ್ಟವಾದ ಕಾನನವಾಗಿತ್ತಂತೆ. ಆ ಕಾಡಿನಲ್ಲಿ ಹಲವು ಋಷಿಮುನಿಗಳು ಸಹ ವಾಸವಿದ್ದರಂತೆ. ಆ ಋಷಿಗಳು ತಪಸ್ಸು ಯಾಗ ಮಾಡಿದರೂ ಕೇಶಿ ರಾಕ್ಷಸನು ಅದನ್ನು ಹಾಳು ಮಾಡುತ್ತಿದ್ದನಂತೆ. ಅಲ್ಲದೆ ದೇವತೆಗಳಿಗೂ ಸಹ ತೊಂದರೆಯನ್ನು ನೀಡುತ್ತಿದ್ದನಂತೆ. ಇದರಿಂದ ಬೇಸತ್ತ ಋಷಿಗಳು ಮತ್ತು ದೇವತೆಗಳು ಪರಮೇಶ್ವರನ ಬಳಿ ಹೋಗಿ ಅವನಿಂದ ಮುಕ್ತಿ ನೀಡುವಂತೆ ಬೇಡಿಕೊಳ್ಳುತ್ತಾರೆ. ಅನಂತರ ಶಿವನು ಅವರಿಗೆ ಕಪಿಲ ಕೌಂಡಿನಿ ಸಂಗಮದಲ್ಲಿ ಯಜ್ಞವನ್ನು ಮಾಡುವಂತೆ ಹೇಳುತ್ತಾನೆ. ಅದರಂತೆ ಯಜ್ಞವನ್ನು ನಡೆಸುತ್ತಿರುವಾಗ ಯಥಾಪ್ರಕಾರ ಕೇಶಿ ರಾಕ್ಷಸನು ಯಜ್ಞವನ್ನು ಹಾಳು ಮಾಡಲು ಬರುತ್ತಾನೆ. ಆಗ ಶಿವನು ಅವನನ್ನು ಸಂಹರಿಸಿ ಅದೇ ಯಜ್ಞಕೊಂಡದಲ್ಲಿ ಹಾಕುತ್ತಾನೆ. ಆಗ ರಾಕ್ಷಸನ ದೇಹದಿಂದ ವಿಷಜ್ವಾಲೆಯು ಉತ್ಪನ್ನವಾಗಿ ಸುತ್ತಲಿನ ಪರಿಸರವನ್ನೆಲ್ಲ ಆವರಿಸಿಕೊಂಡು ಅಲ್ಲಿನ ಜೀವಿಗಳಿಗೆ ತೊಂದರೆಯನ್ನುಂಟು ಮಾಡುತ್ತದೆ. ಇದನ್ನರಿತ ಶಿವನು ಆ ವಿಷಜ್ವಾಲೆಯನ್ನು ಅಂಗೈಯಲ್ಲಿ ಎತ್ತಿ ಪಾನ ಮಾಡುತ್ತಾರೆ. ಇದನ್ನು ಕಂಡ ಪಾರ್ವತಿಯು ಮೊದಲಿನಂತೆ ವಿಷವು ಶಿವನ ದೇಹವನ್ನು ಸೇರದಂತೆ ಅದನ್ನು ಶಿವನ ಗಂಟಲಿನಲ್ಲೇ ಅದುಮಿ ಹಿಡಿಯುತ್ತಾಳೆ. ಆಗ ವಿಷವು ಶಿವನ ಗಂಟಲಿನಲ್ಲಿ ನಿಂತು ಬಿಡುತ್ತದೆ. ಆಗ ಅವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ನಂತರ ಪರಮೇಶ್ವರನು ನೀಲಕಂಠನಾಗಿ ಶ್ರೀಕಂಠೇಶ್ವರನಾಗಿ ನೆಲೆ ನಿಲ್ಲುತ್ತಾನೆ. ನಂತರ ಪರಮೇಶ್ವರನು ನೀಲಕಂಠನಾಗಿ ಶ್ರೀಕಂಠೇಶ್ವರ ನೆಂದೆನಿಸುತ್ತಾನೆ. ನಂತರ ಇದೇ ದಟ್ಟಾರಣ್ಯದ ಗರಳಪುರಿಯಲ್ಲಿ ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ. ನಂತರ ಇಲ್ಲಿಯೇ ಶಿವನು ನೆಲೆಸುತ್ತಾನೆ. ಕಾಲಾನಂತರ ಕ್ಷತ್ರಿಯ ಸಂಹಾರವನ್ನು ಮಾಡಿ ಪರಶುರಾಮರು ತಾವು ಮಾಡಿದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ತಪಸ್ಸನ್ನು ಆಚರಿಸಲು ಸ್ಥಳಕ್ಕಾಗಿ ಹುಡುಕುತ್ತಾ ಗರಳಪುರಿಗೆ ಬರುತ್ತಾರೆ. ಇಲ್ಲಿನ ಪರಿಸರ ಸೌಂದರ್ಯವನ್ನು ಕಂಡು ಇಲ್ಲಿಯೇ ತಪಸ್ಸನ್ನು ಆಚರಿಸಲು ನಿರ್ಧರಿಸುತ್ತಾರೆ. ನಂತರ ತನ್ನ ತಪಸ್ಸಿಗೆ ಜಾಗ ಮಾಡಿಕೊಳ್ಳಲು ಪೊದೆಯೊಂದನ್ನು ತನ್ನ ಕೊಡಲಿಯಿಂದ ಕಡಿಯಲು ಮುಂದಾಗುತ್ತಾರೆ. ಅಲ್ಲಿಯೇ ಅದಾಗಲೇ ತಪಸ್ಸು ಮಾಡುತ್ತಿದ್ದ ಶಿವನ ಹಣೆಗೆ ಪರಶುರಾಮರ ಕೊಡಲಿ ತಾಕಿ ಗಾಯವಾಗಿ ರಕ್ತ ಚಿಮ್ಮುತ್ತದೆ. ಅದನ್ನು ಕಂಡ ಪರಶುರಾಮರು ಶಿವನಲ್ಲಿ ತನ್ನ ತಪ್ಪಿಗಾಗಿ ಕ್ಷಮೆಯನ್ನು ಬೇಡುತ್ತಾರೆ. ಶಿವನು ಪರಶುರಾಮರನ್ನು ಕ್ಷಮಿಸಿ ಅವರಿಗೆ ಇದೇ ಸ್ಥಳದಲ್ಲಿ ತಪಸ್ಸನ್ನು ಆಚರಿಸುವಂತೆ ಹೇಳುತ್ತಾರೆ. ಪರಮೇಶ್ವರನ ಅಪ್ಪಣೆಯಂತೆ ಪರಶುರಾಮರು ಇದೇ ಗರಳಪುರಿಯಲ್ಲಿ ಶಿವ ಆದಿಕೇಶವನ ಕುರಿತು ತಪಸ್ಸನ್ನು ಆಚರಿಸಿ ತಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಾರೆ. ನಂತರ ಶಿವನು ಪ್ರತ್ಯಕ್ಷನಾಗಿ ನಿನ್ನ ಮಾತೃಹತ್ಯಾ ದೋಷ ಸೇರಿದಂತೆ ಸಕಲ ದೋಷಗಳು ನಿವಾರಣೆಯಾಗಿವೆ ಎಂದು ಹೇಳುತ್ತಾರೆ. ಅಲ್ಲದೆ ಇಲ್ಲಿ ಪರಶುರಾಮರಿಗಾಗಿ ಒಂದು ಗುಡಿಯನ್ನು ನಿರ್ಮಿಸಿ ಅಲ್ಲಿ ಪರಶುರಾಮರ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಮತ್ತು ಯಾರು ಈ ಕ್ಷೇತ್ರದಲ್ಲಿ ನನ್ನ ದರ್ಶನ ಮಾಡುತ್ತಾರೋ ಅವರು ನಿನ್ನ ದರ್ಶನವನ್ನು ಸಹ ಮಾಡಿಕೊಂಡು ಹೋಗಬೇಕು, ಅದರಿಂದಲೇ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಸ್ವತಃ ಪರಮೇಶ್ವರನೇ ಪರಶುರಾಮರಿಗೆ ಮಾತು ನೀಡುತ್ತಾನೆ. ಅಂದಿನಿಂದ ಇಂದಿನವರೆಗೂ ನಂಜುಂಡೇಶ್ವರನ ದರ್ಶನ ಪಡೆದ ನಂತರ ಪರಶುರಾಮರ ದರ್ಶನವನ್ನು ಮಾಡಿ ತಮ್ಮ ಪಾಪಗಳನ್ನೆಲ್ಲ ಪರಿಹರಿಸಬೇಕೆಂದು ಕೇಳಿಕೊಂಡು ಕೃತಾರ್ಥರಾಗುತ್ತಾರೆ ಇಲ್ಲಿಗೆ ಬರುವಂತ ಭಕ್ತಾದಿಗಳು.
ಆದರೆ ಕ್ಷತ್ರಿಯರಾದ ಮೈಸೂರು ಒಡೆಯರ್ ಕುಟುಂಬದವರು ಮಾತ್ರ ಕ್ಷತ್ರಿಯ ಸಂಹಾರ ಮಾಡಿದ ಅದರ ಪಾಪ ಪರಿಹಾರಕ್ಕಾಗಿ ಇಲ್ಲಿಗೆ ಬಂದು ತಪಸ್ಸನ್ನಾಚರಿಸುತ್ತಿದ್ದ ಪರಶುರಾಮರ ಸನ್ನಿಧಿಗೆ ತೆರಳುವುದಿಲ್ಲ ಎನ್ನುವುದು ಒಂದು ವಿಸ್ಮಯ ಸಂಗತಿಯಾಗಿದೆ. ಇಲ್ಲಿನ ಕಪಿಲಾ ನದಿಗೂ ಸಹ ತನ್ನದೇ ಆದ ಸ್ಥಳ ಪುರಾಣದ ಕಥೆಯನ್ನು ಹೊಂದಿದೆ. ಅದೇನೆಂದರೆ, ಪಾತಾಳ ಲೋಕದಲ್ಲಿ ಕಪಿಲ ಮಹರ್ಷಿಗಳು ಒಮ್ಮೆ ತಪಸ್ಸನ್ನು ಮಾಡುತ್ತಿರುತ್ತಾರೆ. ಸಗರ ಚಕ್ರವರ್ತಿಯ 64,000 ಮಕ್ಕಳು ಅವರ ತಪಸ್ಸಿಗೆ ವಿಘ್ನವನ್ನು ಉಂಟು ಮಾಡುತ್ತಾರೆ. ಅದರಿಂದ ಕೋಪಗೊಂಡು ಅವರನ್ನು ಮಹರ್ಷಿಗಳು ಸುಟ್ಟು ಭಸ್ಮ ಮಾಡುತ್ತಾರೆ. ಕಪಿಲ ಋಷಿಗಳ ತಪಸ್ಸಿಗೆ ಭಂಗವಾದ್ದರಿಂದ ಅಲ್ಲಿಂದ ನೀಲಾಚಲಕ್ಕೆ ಬಂದು ತಪಸ್ಸಿಗೆ ನಿರತರಾಗುತ್ತಾರೆ. ಆಗ ಪರಮೇಶ್ವರನು ಪ್ರತ್ಯಕ್ಷನಾಗಿ, ನಿನ್ನ ಬ್ರಹ್ಮರಂಧ್ರದಿಂದ ಕಪಿಲ ನದಿ ಹುಟ್ಟಿ ಜಗದ ಕೊಳೆಯನ್ನು ತೊಳೆಯುತ್ತಾಳೆ ಎಂದು ಹರಸುತ್ತಾರೆ. ಕಪಿಲ ಮಹರ್ಷಿಗಳ ಬ್ರಹ್ಮರಂಧ್ರದಿಂದ ಹುಟ್ಟಿದ ನದಿಯೇ ಈ ಕಪಿಲ ನದಿಯಾಗಿದೆ. ಈ ನದಿಯಲ್ಲಿ ವೃಶ್ಚಿಕ ಸಂಕ್ರಮಣದಲ್ಲಿ ಒಂದು ತಿಂಗಳು ಸ್ನಾನ ಮಾಡಿ ಶಿವದರ್ಶನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ. ಕಾರ್ತಿಕ ಸೋಮವಾರ ಪೌರ್ಣಮಿಯ ದಿನ ಬೆಳಗಿನ ಜಾವದಲ್ಲಿ ಇಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪ ಪರಿಹಾರವಾಗುತ್ತದೆ ಎನ್ನುವ ಪ್ರತೀತಿಯೂ ಸಹ ಇಲ್ಲಿದೆ. ಈ ಸ್ಥಳಕ್ಕೆ ರಾಮಾಯಣದ ನಂಟು ಸಹ ಇದೆ. ಶ್ರೀರಾಮನು ಸೀತೆಯನ್ನು ಹುಡುಕುವಾಗ ಈ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿಂದ ಲಂಕಾದ ಕಡೆ ಹೊರಡುತ್ತಾರೆ. ನಂತರ ರಾಕ್ಷಸ ರಾವಣನನ್ನು ಸಂಹರಿಸಿ ಮತ್ತೆ ಅಯೋಧ್ಯೆಗೆ ಮರಳುವಾಗ ಕಪಿಲಾಶ್ರಮದಲ್ಲಿ ಬಂದು ತಂಗುತ್ತಾರೆ. ನಂತರ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ಪಶ್ಚಿಮ ವಾಹಿನಿ ತೀರದಲ್ಲಿ ಸೈಕತಲಿಂಗ ಪ್ರತಿಷ್ಠಾಪಿಸಿ, ಆನಂತರ ಆಂಜನೇಯನು ತಂದ ಲಿಂಗವನ್ನು ಪ್ರತಿಷ್ಠಾಪಿಸಿ ದಕ್ಷಿಣ ವಾಹಿನಿ ಮಾರ್ಗವಾಗಿ ಭೃಗು ಸಂಗಮ ತೀರದಲ್ಲಿ ಶಿವನ ಪೂಜೆಯನ್ನು ಮಾಡುತ್ತಾರೆ. ಉತ್ತರ ವಾಹಿನಿಗೆ ಬರುತ್ತಿದ್ದಂತೆ ಶ್ರೀರಾಮನು ಬ್ರಹ್ಮನನ್ನು ಭೇಟಿ ಮಾಡುತ್ತಾರೆ. ಆ ಸ್ಥಳವನ್ನು ರುದ್ರ ಪುಷ್ಕರಣಿ ಎಂದು ಕರೆಯುತ್ತಾರೆ. ಆನಂತರ ಸಂಗಮ ಸ್ನಾನ ಮಾಡಿ ಶ್ರೀ ಆದಿಕೇಶವ ಮತ್ತು ಶ್ರೀ ಶ್ರೀಕಂಠೇಶ್ವರನ ದರ್ಶನ ಮಾಡಿ ಶಿವಪೂಜೆ ನೆರವೇರಿಸಿ ಅಯೋಧ್ಯೆಗೆ ಮರಳುತ್ತಾರೆ. ಅಲ್ಲದೆ ವಶಿಷ್ಠ ಮಹರ್ಷಿಗಳ ಪತ್ನಿಯಾದ ಅರುಂಧತಿಯು, ಇಂದ್ರನ ಪತ್ನಿಯಾದ ಸಚಿದೇವಿಯು ಈ ನದಿಯಲ್ಲಿ ಸ್ನಾನ ಮಾಡಿ ರೂಪವತಿಯಾಗಿ ಬೆಳಗಿರುತ್ತಾರೆ. ಕಶ್ಯಪ ಪತ್ನಿಯಾದ ಅದಿತಿಯು ಪುತ್ರಾರ್ಥಿನಿಯಾಗಿ ಈ ನದಿ ಸಂಗಮದಲ್ಲಿ ಮುಳುಗಿ ದೇವರಾಜಾದಿ ಸುತರನ್ನು ಪಡೆದಿರುತ್ತಾರೆ. ಕೌಂಡಿನ್ಯ ಋಷಿಗಳ ಪತ್ನಿ ಸುಶೀಲಾದೇವಿಯು ಅನಂತನ ವ್ರತವನ್ನು ಮಾಡಿ ಸಕಲ ಇಷ್ಟಾರ್ಥಗಳನ್ನು ಪಡೆದಿರುತ್ತಾರೆ. ಅದು ತಮ್ಮ ತಪಸ್ಸಿನ ಶಕ್ತಿಯಿಂದ ಲಭಿಸಿತೆಂದು ಯೋಚಿಸಿ ಹೆಂಡತಿಯ ಕೈಯಲ್ಲಿದ್ದ ದಾರವನ್ನು ಕಿತ್ತು ಬೆಂಕಿಯಲ್ಲಿ ಹಾಕುತ್ತಾರೆ. ತಕ್ಷಣವೇ ಸುಶೀಲೆಯು ಆ ದಾರವನ್ನು ತೆಗೆದುಕೊಂಡು ಹಾಲಿನಲ್ಲಿ ಹಾಕಿ ಪುನಃ ಕಟ್ಟಿಕೊಳ್ಳುತ್ತಾರೆ. ಆ ದಿನ ರಾತ್ರಿಯೇ ಮನೆಗೆ ಕಳ್ಳರು ನುಗ್ಗಿ ಮನೆಯಲ್ಲಿ ಇದ್ದದ್ದನ್ನೆಲ್ಲ ಅಪಹರಿಸಿಕೊಂಡು ಹೋಗುತ್ತಾರೆ. ಮನೆಗೂ ಸಹ ಬೆಂಕಿ ಹತ್ತಿ ಸುಟ್ಟು ಬೂದಿಯಾಗುತ್ತದೆ. ಇದರಿಂದ ಇಬ್ಬರೂ ಸಹ ಬಹಳ ಸಂಕಟಪಡುತ್ತಾರೆ. ನಂತರ ಪತ್ನಿಯ ಕೋರಿಕೆಯಂತೆ ತೀರ್ಥ ಸ್ನಾನಗಳನ್ನು ಮಾಡುತ್ತಾ ಶಿವಕ್ಷೇತ್ರಗಳನ್ನು ತಿರುಗಿ ಪೂಜೆಗಳನ್ನು ಮಾಡುತ್ತಾ ಇರುತ್ತಾರೆ. ಆ ಸಮಯದಲ್ಲಿ ಮದ್ದಾನಂತ ಪದ್ಮನಾಭ ಸ್ವಾಮಿಯು ಕೌಂಡಿನ್ಯ ಋಷಿಗಳಿಗೆ ಪ್ರತ್ಯಕ್ಷನಾಗಿ ಅನಂತನ ವ್ರತಾಚರಣೆಯನ್ನು ನಿರೂಪಿಸಿ ಗೋವರ್ಧನ ಪರ್ವತದಲ್ಲಿ ಆ ವ್ರತವನ್ನು ಸಾಂಗವಾಗಿ ಆಚರಿಸುತ್ತಾರೆ.
ಪುನಃ ಸಕಲ ಸಂಪತ್ತನ್ನು ಹೊಂದಿ ಸುಖಿಯಾಗಿ ಕಪಿಲಾ ಕೌಂಡಿನಿ ಸಂಗಮಕ್ಕೆ ಬಂದು ಸ್ನಾನ, ಜಪ, ಪೂಜಾದಿಗಳನ್ನು ಮಾಡಿ ಶ್ರೀಕಂಠೇಶ್ವರ ಸ್ವಾಮಿ, ಶ್ರೀ ಆದಿಕೇಶವ ಮೂರ್ತಿಯನ್ನು ಸೇರಿ ಮುಕ್ತಿಯನ್ನು ಹೊಂದುತ್ತಾರೆ. ಒಂದು ಸಮಯದಲ್ಲಿ ಸಮಸ್ತ ದೇವರ್ಷಿಗಳು ಶಿವನ ದರ್ಶನಕ್ಕಾಗಿ ಕೈಲಾಸಕ್ಕೂ ವಿಷ್ಣುವಿನ ದರ್ಶನಕ್ಕಾಗಿ ವೈಕುಂಠಕ್ಕೂ ಹೋಗಿ ಅಲ್ಲಿ ಅವರನ್ನು ವಿಚಾರಿಸಲು ಕಪಿಲಾ ಕೌಂಡಿನಿ ಸಂಗಮ ಸ್ಥಾನವಾದ ಗರಳಪುರಿಯಲ್ಲಿ ಶಂಕರನಾರಾಯಣ ಈರ್ವರು ವಿಹರಿಸುತ್ತಿದ್ದನ್ನು ಕಾಣುತ್ತಾರೆ. ಭೂದೇವಿಯು ತನ್ನ ಮೇಲೆ ಬಿದ್ದ ವಿಷವನ್ನು ಸೇವಿಸಿ ಮಹದುಪಕಾರ ಮಾಡಿದ್ದಕ್ಕಾಗಿ ಶ್ರೀ ಶಂಕರನನ್ನು ಬಹಳವಾಗಿ ಸ್ತುತಿಸಿ ತನ್ನಲ್ಲಿಯೇ ನೆಲೆಸುವಂತೆ ಕೇಳಿಕೊಳ್ಳುತ್ತಾಳೆ. ಸಾಂಬಮೂರ್ತಿಯು ಈ ಗರಳಪುರಿಯಲ್ಲಿಯೇ ನಿಂತು ನೆಲೆಸುತ್ತಾನೆ. ಈ ಕ್ಷೇತ್ರವು ಕೇಶಿ ಸಂಹಾರ ಸ್ಥಳವಾದ್ದರಿಂದ ಭೂಮಿಯು ಮೃತಿಕೆಯಾಗಿ ಇದರಿಂದ ಸಮಸ್ತ ಭೀಷಣವಾದ ರೋಗಗಳು ನಿವಾರಣೆಯಾಗುವಂತೆ ಪರಶಿವನು ವರವಿತ್ತು ಶ್ರೀ ಸಂಗಮೇಶ್ವರನೆಂಬ ಹೆಸರಿನಲ್ಲಿ ಇಲ್ಲಿ ನೆಲೆಸುತ್ತಾನೆ. ಒಮ್ಮೆ ಪಾರ್ವತಿ ಪರಮೇಶ್ವರನು ಕಪಿಲಾ ನದಿಯಲ್ಲಿ ವಿಹರಿಸುತ್ತಿರುವಾಗ ಸ್ವಾಮಿ ಕಿರೀಟದಿಂದ ಒಂದು ಮಣಿಯು ಬಿದ್ದು ಹೋಗುತ್ತದೆ. ಆ ಜ್ಞಾಪಕಾರ್ಥವಾಗಿ ಈ ಜಾಗಕ್ಕೆ ಮಣಿಕರ್ಣಿಕಾ ಘಟ್ಟ ಎಂಬ ಹೆಸರು ಬಂದಿದೆ. ಪರಮೇಶ್ವರನ ಅಪ್ಪಣೆಯಂತೆ ಗಂಗೆಯು ಇಲ್ಲಿ ಗುಪ್ತಗಾಮಿನಿಯಾಗಿ ನೆಲೆ ನಿಂತಿದ್ದಾಳೆ. ಶ್ರೀ ಕಾಶಿ ಕ್ಷೇತ್ರದಲ್ಲಿ 3 ದಿವಸ ಸ್ನಾನ ಮಾಡಿದರೆ ಮುಕ್ತಿಯಾಗುವಂತೆ ಇಲ್ಲಿ ಒಂದು ದಿನ ಸ್ನಾನ ಮಾಡಿ ಒಂದು ದಿನ ವಾಸ ಮಾಡಿದರೆ ಸಕಲ ಪಾಪಗಳು ಮುಕ್ತಿಯಾಗುವಂತೆ ಶಿವನು ವರವನ್ನಿತ್ತಿದ್ದಾನೆ. ಈ ನದಿಯಲ್ಲಿ ವೃಶ್ಚಿಕ ಸಂಕ್ರಮಣದಲ್ಲಿ ಒಂದು ತಿಂಗಳು ಸ್ನಾನ ಮಾಡಿ ನನ್ನ ದರ್ಶನ ಮಾಡಿದರೆ ಸಕಲ ಪಾಪಗಳು ಪರಿಹಾರವಾಗುತ್ತದೆ. ಕಾರ್ತಿಕ ಸೋಮವಾರ ಪೌರ್ಣಮಿಯು ನನಗೆ ಪ್ರೀತಿಯಾದ ದಿವಸ. ಆ ದಿನದಲ್ಲಿ ಅರುಣೋದಯದಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ. ಸೋಮವಾರ ವ್ರತ ಮಾಡಿದರೆ ಸಹಸ್ರಯಾಗ ಮಾಡಿದ ಫಲಪ್ರಾಪ್ತಿಯಾಗುತ್ತದೆ ಅಂತಲೂ ಸಹ ವರವನ್ನಿತ್ತಿದ್ದಾನೆ. ಆದ್ದರಿಂದ ವೃಶ್ಚಿಕ ಮಾಸದಲ್ಲಿ ಸಂಕ್ರಮಣದ ದಿವಸ ಅಷ್ಟತೀರ್ಥ ನಡೆಯುತ್ತದೆ. ಇದಕ್ಕಾಗಿ ಚತುಷ್ಟ ತೀರ್ಥಾಲಂಕೃತ ಮಣಿಕರ್ಣಿಕಾ ತೀರ್ಥ ಎಂದು ಹೆಸರು ಬಂದಿದೆ ಎನ್ನಲಾಗಿದೆ. ಇದಿಷ್ಟು ನಂಜನಗೂಡಿನ ಪುರಾಣ ಆಧಾರಿತ ಸ್ಥಳ ಪುರಾಣದ ಕಥೆಯಾಗಿದೆ. ಈ ದೇವಾಲಯದಲ್ಲಿ ಪ್ರತಿ ವರ್ಷ ಫಲ್ಗುಣ ಅಥವಾ ಚೈತ್ರ ಮಾಸದಲ್ಲಿ ಇಲ್ಲಿ ಪಂಚರಥೋತ್ಸವ ಜರುಗುತ್ತದೆ. ನಂಜನಗೂಡಿನಲ್ಲಿ ಶ್ರೀಕಂಠಮುಡಿ ಜಾತ್ರೆ ನಡೆಯುತ್ತದೆ. ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸಿ ತಮ್ಮ ಮುಡಿಯನ್ನು ನೀಡಿ ಕಪಿಲೆಯಲ್ಲಿ ಮಿಂದು ದೇವರ ದರ್ಶನ ಪಡೆಯುತ್ತಾರೆ. ಪ್ರತಿ ವರ್ಷ ಕಾರ್ತಿಕದಲ್ಲಿ ಚಿಕ್ಕ ರಥೋತ್ಸವ ಜರುಗುತ್ತದೆ. ಪ್ರತಿ ಹುಣ್ಣಿಮೆಯ ದಿನ ಇಲ್ಲಿ ರಥೋತ್ಸವ ಜರುಗುತ್ತದೆ. ಪ್ರತಿ ಸೋಮವಾರ ಮಹಾಶಿವರಾತ್ರಿ, ಮಾಸ ಶಿವರಾತ್ರಿ ಹಾಗೂ ಆಷಾಢ ಮಾಸದಲ್ಲಿ ಇಲ್ಲಿ ಶಿವನಿಗೆ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸಹ ಒಂದು ಕಥೆ ಇದೆ. ಅದೇನೆಂದರೆ ಟಿಪ್ಪು ಸುಲ್ತಾನ್ ಕೂಡ ನಂಜುಂಡನ ಪರಮ ಭಕ್ತರಲ್ಲಿ ಒಬ್ಬರಾಗಿದ್ದರಂತೆ. ಒಮ್ಮೆ ಟಿಪ್ಪುವಿನ ಪಟ್ಟದಾನೆಗೆ ಭಯಂಕರ ರೋಗ ಬಂದಿತ್ತಂತೆ. ಅದರಿಂದ ಪಟ್ಟದಾನೆಯ ಕಣ್ಣುಗಳು ಸಹ ಕಾಣದಂತಾಗಿದ್ದವಂತೆ. ಔಷಧೋಪಚಾರ ಮಾಡಿದರೂ ಆ ಕಾಯಿಲೆ ಗುಣವಾಗಿಲ್ಲವಂತೆ. ನಂತರ ಟಿಪ್ಪು ನಂಜುಂಡೇಶ್ವರನಿಗೆ ಹರಕೆ ಹೊತ್ತರಂತೆ. ಆಗ ಪಟ್ಟದಾನೆ ಆರೋಗ್ಯ ಸುಧಾರಿಸಿತಂತೆ. ಈ ಪವಾಡದಿಂದ ಅಚ್ಚರಿಗೊಂಡ ಟಿಪ್ಪು ಈ ದೇವಾಲಯದಲ್ಲಿ ಸ್ಫಟಿಕಲಿಂಗವೊಂದನ್ನು ಪ್ರತಿಷ್ಠಾಪಿಸಿದರಂತೆ. ಆನೆಯ ರೋಗವನ್ನು ಗುಣಪಡಿಸಿದ ಈ ಶಿವನಿಗೆ ಹಕೀಂ ನಂಜುಂಡ ಎಂದು ಹೆಸರು ಸಹ ಇದೆ ಎಂದು ನಾವು ಇಲ್ಲಿ ಕಾಣಬಹುದಾಗಿದೆ.
ಸ್ನೇಹಿತರೆ, ಇದಿಷ್ಟು ನಂಜನಗೂಡಿನ ಶ್ರೀ ನಂಜುಂಡೇಶ್ವರನ ನಮಗೆ ತಿಳಿದಷ್ಟು ಮಾಹಿತಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವಾಲಯದ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು.